ವಿಷಯ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಸೊ ನಮ್ಮ ಹುಡುಗನ ಇಲ್ಲಿರೋ ಹೊಸ ಟ್ಯಾಲೆಂಟನ್ನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ ನಾನು. ಇದು ಗೊತ್ತಿರ್ಬೋದು, ಹಳ್ಳಿ ಇದು. ನಾವು ದೀಪಕ್ಕೆಲ್ಲ ಹಚ್ತಲ್ಲ, ಅದೇ ಥರ ಹಳ್ಳಿ ಇದು. ಸೊ ಅದ್ರ ನೆಕ್ಸ್ಟ್ ಇದು ರೆಡ್ಡಾಗಿ ಥಿಕ್ನೆಸ್ ಆಗಿರೋ ಬಟ್ಟೆ ಇದು. ಇದು 2-3 ಪದ್ರಿ ಇದೆ ಇದು. ಇದನ್ನು ಅವ್ನ ಕಣ್ಣಿಗೆ ಕಟ್ತೀನಿ ಇವಾಗ. ಮ್ಯಾಜಿಕ್ ಏನಂತ ನಿಮಗೆ ಗೊತ್ತಾಗಲ್ಲ ಅಂತ. ಓಕೆ ನೋಡಿ, ಇದ್ರ ಮೇಲೆ ಇದನ್ನ ಇಡ್ತಾ ಇದ್ದೀನಿ. ಓಕೆ, ಇದನ್ನಿಟ್ಟು ಇದನ್ನೇನು ಮಾಡ್ತೀನಿ, ನಿಮ್ಮ ಕಣ್ಣಿಗೆ ಕಟ್ತೀನಿ. ಓಕೆ, ಅಂದರೆ ಇವನಿಗೆ ಏನೇ ತೋರಿಸಿದ್ರು ಕಾಣಬಾರ್ದು ಅನ್ನೋ ಉದ್ದೇಶ ನಮ್ದು. ಯಾಕೆಂದರೆ ಇವನಲ್ಲಿರೋ ನಿಜವಾದ ಟ್ಯಾಲೆಂಟ್ ನಮ್ಗೆ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಇದನ್ನ ಕಟ್ತಾ ಇರೋದು. ಓಕೆ, ಕಟ್ಟಿದ್ದೀನಿ. ಉಸಿರಾಡೋಕೆ ಆಗ್ತಾ ಇದೆಯಾ? ಹಾಂ, ಓಕೆ. ಸೊ ಅಭಿಷೇಕ್ ಅಂತ ಇವ್ರ ಹೆಸರು. ಇವನಲ್ಲಿರೋ ಟ್ಯಾಲೆಂಟ್ ನಿಮ್ಗೆ ಪರಿಚಯ ಮಾಡ್ಸೋಕ್ಕೋಸ್ಕರ ನಾನು ಒಂದಿಷ್ಟು ಮಟೀರಿಯಲ್ಸ್ನ ಇಟ್ಕೊಂಡಿದ್ದೀನಿ. ಓಕೆ ನೋಡಿ, ಕೆಲವೊಂದಿಷ್ಟು ಚಿತ್ರಗಳಿದ್ದಾವೆ, ಆಮೇಲೆ ಒಂದಿಷ್ಟು ಕಲರಲ್ಲಿರೋ ಬಾಕ್ಸ್ ಇದ್ದಾವೆ. ಇಷ್ಟನ್ನ ಏನು ಮಾಡ್ತೀನಿ ಇವಾಗ, ಇದನ್ನೆಲ್ಲ ಐಡೆಂಟಿಫೈ ಮಾಡೋದು ಹೇಗೆ ಅಂತ ಅವನು ಹೇಳ್ತಾನೆ. ಒಂದ್ಸಲ ನೋಡ್ಕೊಳ್ಬೇಕು. ಖುಷಿ, ಫಸ್ಟ್ ಒಂದು ಯಾವ್ದಾರ ಒಂದು ಎತ್ತು ಕೊಡಪ್ಪ, ಅದರಲ್ಲಿ ಇದರಲ್ಲಿ ಕೊಡು, ಕಲರಲ್ಲಿ ಕೊಡು, ಯಾವುದಾದ್ರೂ ಕೊಡು ಒಂದು.
ಅದು
ನೋಡಿ, ನಾವು ಈ ಕಲರ್ ಕೊಡ್ತಾ ಇದ್ದೀವಿ. ಓಕೆ ಅಭಿ, ಇದು ಯಾವ ಕಲರ್ ಅಂತ ನೀನು ಹೇಳಿ ನೋಡೋಣ. ನೋಡಿ, ಆ ಕಲರ್ ಸ್ಮೆಲ್ಲು ಆಮೇಲೆ ಆ ಬಾಡಿಗೆ ತಿಕ್ಕೋದ್ರಿಂದ ಅವನಿಗೆ ಅದು ಯಾವ ಕಲರ್ ಇದೆ ಅಂತ ಗೊತ್ತಾಗುತ್ತೆ. ಅದೇ ಅವನ ಟ್ಯಾಲೆಂಟು. ನೋಡಿ, ಅವನು ಯಾವ ಥರ ಐಡೆಂಟಿಫೈ ಮಾಡ್ತಾನಂತ.
ಬ್ಲ್ಯಾಕ್.
ನೋಡಿ, ನಾನು ಯಾವ ಕಲರ್ ಅಂತಲೇ ಹೇಳ್ತಿಲ್ಲ, ಯಾವ ಕಲರ್ ಇದೆ ಅಂತ ಕೇಳಿದ್ರೆ ಬ್ಲ್ಯಾಕ್ ಅಂತ ಹೇಳ್ತಾ ಇದ್ದಾನೆ. ಓಕೆ, ಬ್ಲ್ಯಾಕ್ ಆಗಿದೆ. ಇನ್ನೊಂದು ಕೊಡು ಖುಷಿ. ನೆಕ್ಸ್ಟ್ ಕೊಡ್ತಾ ಇರೋದು ಈ ಕಲರ್ ನೋಡಿ.
ಈ ಕಡೆ
ಓಕೆ ಅಭಿ, ಈ ಕಲರ್ ಯಾವ್ದು ಅಂತ ಹೇಳಪ್ಪ.
ಪಾಪ, ಅದು ನಿಂಬೆಯತ ಪಾಪ ಇವಾಗಿಂದ
ನೆಕ್ಸ್ಟ್ ಕೊಡೋಣ ಅವನ್ನ.
ಎಲ್ಲೋ
ನೋಡಿ, ಯೆಲ್ಲೋ ಕಲರ್ ಅಲ್ವಾ? ಯಾವ ಕಲರ್ ಅಂತ ಹೇಳಿದ್ದಿಲ್ಲ ನಾವು, ಯೆಲ್ಲೋ ಕಲರ್ ಅಂತ ಹೇಳಿದ್ರೆ ಪರ್ಫೆಕ್ಟಾಗಿ. ಸೊ ನೆಕ್ಸ್ಟ್ ನಾವು ಈ ಕಲರ್ ಕೊಡ್ತಾ ಇದ್ದೀವಿ. ಅಭಿ, ಇದು ಯಾವ ಕಲರ್ ಅಂತ ಹೇಳಪ್ಪ. ನೋಡಿ, ಅವನು ಅಬ್ಸರ್ವ್ ಮಾಡೋದು ನೋಡಿ, ಇದು ಹೇಗೆ ಸಾಧ್ಯ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಎಲ್ಲದಕ್ಕೂ ಟೈಮ್ ಹಾಕಬೇಕು. ಸ್ಕೈ ಬ್ಲೂ ನೋಡಿದ್ರಲ್ಲ, ಸ್ಕೈ ಬ್ಲೂ. ನೆಕ್ಸ್ಟ್ ಇನ್ನೊಂದು ಕಲರ್ ಕೊಡು. ನೋಡಿ, ನಾವು ನೆಕ್ಸ್ಟ್ ಕೊಡ್ತಾ ಇರೋ ಕಲರ್. ಓಕೆ, ಯಾವ ಕಲರ್ ಅಂತ
.
ನಿಧಾನ ಕೇಳ, ಏನು ತೊಂದರೆ ಇಲ್ಲ, ಆರಾಮಾಗಿ. ಬಟ್ ತಪ್ಪು ಹೇಳ್ಬೇಡ ಅಷ್ಟೇ.
Dark
ಜೋರಾಗಿ ಹೇಳು. Dark, Yes, dark green ಅಲ್ವಾ?
green.
ಓಕೆ, ಇದೇ ಥರ ಈಗ ಆಲ್ರೆಡಿ ಇನ್ನೊಂದಿಷ್ಟು ಕೊಡು, ಇನ್ನೊಂದಿಷ್ಟು ಕಲರ್ನ ಹೇಳಕ್ಕೆ ಚೆನ್ನಾಗಿ ನೋಡೋಣ. ನೆಕ್ಸ್ಟ್ ಕೊಡ್ತಾ ಇರೋ ಕಲರ್ ಇದು. ನೆಕ್ಸ್ಟ್ ಕೊಡ್ತಾ ಇರೋ ಕಲರ್ ಇದು. ಅದೇ ನೆಕ್ಸ್ಟ್ ಒಂದು ಕೊಟ್ಟಿದ್ದೀವಿ, ಅದು ಯಾವ ಕಲರ್ ಇದೆ ಅಂತ ಹೇಳು. ಪರ್ಫೆಕ್ಟಾಗಿ ಹೇಳಿದ್ರೆ ನಿಮ್ಗೆ ಲಾಸ್ಟಿಗೆ ಒಂದು ಸರ್ಪ್ರೈಸ್ ಇದೆ, ಅದು ಗಿಫ್ಟ್ ಆಗಿ ಇದೆ. ನಾನೆಲ್ಲೋ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಹಾಂ, ನೋಡಿ ಅವ್ನ ಕಲರ್ ಯಾವ ಥರ ಅಬ್ಸರ್ವೇಷನ್ ಮಾಡ್ತಾ ಇದ್ದಾನೆ, ಅದು ಭಾಳ ಇಂಪಾರ್ಟೆಂಟು. ಬಟ್ ಎಲ್ಲರಿಗೂ ಹೇಳೋಕ್ಕೆ ಸಾಧ್ಯ ಇಲ್ಲ ಇದು. ಸೊ ಇವತ್ತು ಹೇಳ್ತಾ ಇದ್ದಾನೆ Orange.
Orange. Orange. Orange.
S, ನೋಡಿ ಇದು ಆರೆಂಜ್ ಕಲರ್ ಇದೆ, ಪರ್ಫೆಕ್ಟಾಗಿ ಹೇಳಿದ್ದಾನೆ. ಸೊ ಅದೇ ಥರ ನಿಮಗೆ ಡೌಟ್ಸ್ ಇರ್ಬೋದು, ಇನ್ನೂ ಒಂದಿಷ್ಟು ಕಲರ್ ಟ್ರೈ ಮಾಡೋಣ. ನೋಡಿ, ನೆಕ್ಸ್ಟ್ ನಾವು ಕೊಡ್ತಾ ಇರೋ ಕಲರ್ ಇದು. ನೋಡ್ಕೊಳ್ಳಿ, ಇದೇ ಕಲರ್ ಕೊಡ್ತಾ ಇರೋದು. ಇದು ಯಾವ ಕಲರ್ ಇದೆ ಅಂತ ನಿಮಗೆ ಗೊತ್ತು, ನನಗೆ ಗೊತ್ತು, ಬಟ್ ಇವನಿಗೆ ಗೊತ್ತಿಲ್ಲ, ಅದೇ ವಿಶೇಷತೆ. ತೋಳಿ ಅಭಿ, ಇದು ಯಾವ ಕಲರ್ ಇದೆ ಅಂತ ಹೇಳಿ ಆರಾಮಾಗಿ ಹೇಳಿ, ಏನು ತೊಂದರೆ ಇಲ್ಲ. ನೋಡಿ, ಹಿಂಗೂ ಕಂಡುಹಿಡ್ಬೋದಾ ನಾವು ಕಲರನ್ನು ಅಂತ?
Red. Red.
S, ನೋಡಿ red colour. Okay, red colour ಆಯಿತು. ನೆಕ್ಸ್ಟ್ ಕೊಡ್ತಾ ಇರೋ ಕಲರ್ ಇದು. ನಾವು ನೋಡಿ ಈ ಕಲರ್ ಕೊಡ್ತಾ ಇದ್ದೀವಿ. ಕೊಡ್ತಾ ಇರೋದು ನೋಡ್ತಾ ಇದ್ರಲ್ಲ, ಅದು ಇದು ಯಾವ ಕಲರ್ ಇದೆ ಅಂತ ಹೇಳು. ಒಂದಿಷ್ಟು ಟ್ರಿಕ್ಸ್ ಇದ್ದಾವೆ. ಆ ಕಲರ್ನ ಮೈಗೆ ಪರ್ಚ್ಕೊಳೋದಾಯಿತು, ಕುತ್ತಿಗೆಯಲ್ಲಿ ಹೆಚ್ಕೊಳೋದಾಯಿತು, ಆಮೇಲೆ ಆ ಸ್ಮೆಲ್ಲು, ಆಮೇಲೆ ಹಣೆಗೆ ತಿಕ್ಕೊಳ್ಳೋದು, ಆಮೇಲೆ ಅದನ್ನ ತಲೆಗೆ ಹಾಕಿ ಉಜ್ಕೊಳ್ಳೋದು. ಅದರಿಂದ ಏನು ಗೊತ್ತಾಗುತ್ತೆ ಅವನಿಗೆ ಇದು ಯಾವ ಥರ?
Dark blue. Dark blue.
ನೋಡಿ ಡಾರ್ಕ್ ಬ್ಲೂ ಎಷ್ಟು ಪರ್ಫೆಕ್ಟಾಗಿ ಹೇಳ್ತಾ ಇದ್ದಾನೆ. ಸೊ ಇನ್ನೂ ಎರಡು ಕಲರ್ ಎತ್ತಿಟ್ಕೊಂಡಿದ್ದೀವಿ. ನೆಕ್ಸ್ಟ್ ನಾವು ಕೊಡ್ತಾ ಇರೋದು ಈ ಕಲರು. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ನೆಕ್ಸ್ಟ್ ಕೊಡ್ತಾ ಇರೋ ಕಲರ್ನ ಅಭಿ, ಆ ಕಲರ್ ಯಾವ್ದಂತ ಹೇಳು. ನೀವು ತಿಳ್ಕೊಬೋದು ಆಲ್ರೆಡಿ ನಿಮಗೆ ಇಷ್ಟು ಕಲರ್ ನೀವು ಹೇಳ್ಕೊಟ್ಟಿರ್ಬೋದು, ಫಸ್ಟ್ ಒನ್ ಸೆಕೆಂಡ್ ಒನ್ನು ಇದೇ ಕೊಡ್ತೀವಿ ಇದೇ ಹೇಳ್ಬೇಕಂತ. ಬಟ್ ಆ ಥರ ಏನಿಲ್ಲ. ಸೊ ರಿಯಾಲಿಟಿ ಇದು, ರಿಯಲ್ ಆಗಿ ಹೇಳ್ತಾ ಇರೋದವನು ಎಲ್ಲನೂ ಪರ್ಫೆಕ್ಟಾಗಿ ಹೇಳಿದ್ದೆ.
Papa. ಅಯ್ಯೋ.
ಇಷ್ಟು ಕಲರ್
Purple.
ಜೋರಾಗಿ ಹೇಳು.
Purple.
Purple. ಅದನ್ನ ಯಾವ ಥರ ಅಬ್ಸರ್ವ್ ಮಾಡ್ತಾನೆ ಅನ್ನೋದು ಗೊತ್ತಾಗುತ್ತೆ ನಮಗೆ.
Adios, Papa.
Next ಆ ಫೋಟೋ ಕೊಡು.
Adios.
ಇರ್ಲಿ ಇರ್ಲಿ ಬಿಡು, ಇರ್ಲಿ ಬಿಡು ಅಪ್ಪಾಜಿ, ಅದು ಎಲ್ಲ Same, ಎಲ್ಲ ಕಲರ್ ಹೇಳ್ತಾನೆ ಅವನು.
First yes. Yes.
ಫೋಟೋಸ್ ಕೊಡು ನೋಡೋಣ, ಫೋಟೋಸ್ ಯಾವ ಥರ ಹೇಳ್ತಾನೆ ನೋಡೋಣ. ಯಾವ್ದಾರು ಒಂದು ಫೋಟೋ ಕೊಡು ಅದರಲ್ಲಿ. ಓಕೆ, ನಾವು ನೆಕ್ಸ್ಟ್ ಕೊಡ್ತಾ ಇರೋದು ಇಮೇಜ್. ಇಮೇಜ್ ಕೂಡ ಅವನು ಐಡೆಂಟಿಫೈ ಮಾಡ್ಬೋದು. ನೋಡಿ, ಫ್ರಂಟಲ್ಲಿ ಬ್ಯಾಕಲ್ಲಿ ಎರಡು. ನೆಕ್ಸ್ಟ್ ನಾವು ಕೊಡ್ತಾ ಇರೋ ಇಮೇಜು ಫೋಟೋ, ಇದನ್ನ ಯಾವ ಥರ ಐಡೆಂಟಿಫೈ ಮಾಡ್ತಾನಂತ ನೀವೇ ಅಬ್ಸರ್ವ್ ಮಾಡಿ. ತೊಳಿ, ಇದು ಯಾವ ಕಲರ್ ಇದೆ, ಆ ಕಲರ್ ಅದ್ರ ಮೇಲ್ಗಡೆ ಏನು ಇಮೇಜಸ್ ಇದೆ, ಫೋಟೋಸು ಆಮೇಲೆ ಲೋಗೋಸು ಏನಿದೆ ಅದ್ರ ಮೇಲೆ ಏನಿದೆ ಅಂತ ಹೇಳ್ಬೇಕಷ್ಟೆ.
Apple.
Apple ಅಂತ ಒಂದು ಸೈಡ್ ಆಯಿತು, Apple ಅದು ರೆಡ್ ಕಲರ್ ಇದೆ.
Red colour.
Okay, next
Darshan.
Darshan. ನೋಡಿದ್ರಲ್ಲ, apple with red colour with Darshan. ಅದೇ ಥರ ನೆಕ್ಸ್ಟ್ ಕೊಡು ಅಪ್ಪಾಜಿ ಯಾವುದಾದ್ರೂ ಒಂದು. ಓಕೆ, ನೆಕ್ಸ್ಟ್ ನಾವು ಕೊಡ್ತಾ ಇರೋದು ನೋಡ್ತಾ ಇದ್ರಲ್ಲ ಈ ಇಮೇಜು, ಬ್ಯಾಕಲ್ಲಿ ಇದೆ, ಫ್ರಂಟಲ್ಲಿ ಇದೆ. ಇದು ಯಾವ್ದಂತ ಕೇಳೋಣ ಬನ್ನಿ. ತೊಳಿ ಅದು ಇದರಲ್ಲಿ ಫ್ರಂಟಲ್ಲಿ ಯಾವ ಫೋಟೋ ಇದೆ, ಬ್ಯಾಕಲ್ಲಿ ಯಾವ ಫೋಟೋ ಇದೆ ಅಂತ ನಮಗೆ ಹೇಳ್ಬೇಕು.
ಇದಕ್ಕೆ ಸ್ವಾಮಿ. ಫ್ರಂಟ್ ಅಲ್ಲಿ ಹನುಮಾನ್ ಇದ್ದಾನೆ.
ಫ್ರಂಟಲ್ಲಿ ಜೋರಾಗಿ ಹೇಳ್ಬೇಕು. ನೀನು ಹೇಳೋದು ನನಗೆ ಕೇಳೋದು, ನೀ ಹೇಳೋದು ಅಲ್ಲಿ ಕೇಳಬೇಕು ಜೋರಾಗಿ.
ಬ್ಯಾಕ್ ಅಲ್ಲಿ Green coconut.
S, green coconut, ಬ್ಯಾಕಲ್ಲಿ ಆಂಜನೇಯ ಹನುಮಂತ ಇದ್ದಾನೆ. ಪರ್ಫೆಕ್ಟ್ ಆಗಿ ಹೇಳಿದ್ದಾನೆ. ಅದೇ ಥರ ಬೇರೆದು ಕೂಡ ಇದಾ. ಓಕೆ, ನೆಕ್ಸ್ಟ್ ನಾವು ಕೊಡ್ತಾ ಇರೋ ಇಮೇಜ್ ಇದು, ನೋಡ್ಕೊಳ್ಳಿ. ಸ್ವಲ್ಪ ಜೋರಾಗಿ ಹೇಳು, ಇದರಲ್ಲಿ ಏನಿದೆ, ಫ್ರಂಟಲ್ಲಿ ಏನಿದೆ, ಬ್ಯಾಕಲ್ಲಿ ಏನಿದೆ ಅಂತ.
ಫ್ರಂಟ್ ಅಲ್ಲಿ ಬನಾನ ಇದೆ.
ಎಸ್, ಜೋರಾಗಿ.
ಫ್ರಂಟ್ ಅಲ್ಲಿ ಬನಾನ ಇದೆ. ಬ್ಯಾಕ್ ಅಲ್ಲಿ ಸಚಿನ್ ಇದ್ದಾನೆ.
ಎಸ್, ಸಚಿನ್ ತೆಂಡೂಲ್ಕರ್ ಬನಾನಾ, ಗೊತ್ತಾಯ್ತಲ್ವಾ? ಸೊ ಇನ್ನೊಂದಿಷ್ಟು ಯಾವ್ದು ಕೊಡ್ತೀವಿ ಕೊಡಪ್ಪ ನೋಡಿ. ನಾವು ನೆಕ್ಸ್ಟ್ ಕೊಡ್ತಾ ಇರೋ ಇಮೇಜ್ ಇದು. ಓಕೆ, ನೋಡ್ತಾ ಇದ್ರಲ್ಲ ವೀಕ್ಷಕರೇ, ನೆಕ್ಸ್ಟ್ ಕೊಡೋಣ ಇದು. ನೋಡಿ, ಫ್ರಂಟಲ್ಲಿ ಯಾವ ಫೋಟೋ ಇದೆ, ಬ್ಯಾಕಲ್ಲಿ ಯಾವ ಫೋಟೋ ಇದೆ ಅಂತ ಹೇಳಿ.
ಫ್ರಂಟ್ ಅಲ್ಲಿ ಬೈಕ್ ಇದೆ.
ಹಾಂ, ಎಸ್,
ಬ್ಯಾಕ್ ಅಲ್ಲಿ ಬ್ಲೂ ಕಲರ್ ಫೋರ್ ಇದೆ.
<laughs> ನೋಡಿ ವೀಕ್ಷಕರೇ, ಬ್ಲೂ ಕಲರ್ 4, ಬ್ಯಾಕಲ್ಲಿ ಬೈಕ್ ಇದೆ ಅಲ್ವಾ? ಸೊ ಅದೇ ಥರ ಇನ್ನೂ ಸುಮಾರಷ್ಟಿದೆ ಕೂಡ ಅಪ್ಪಾಜಿ. ನಾವು ನೆಕ್ಸ್ಟ್ ನಾವು ಕೊಡ್ತಾವ್ರಿ ಇಮೇಜ್ ಏನಂದರೆ ನೆಕ್ಸ್ಟ್ ನೋಡಿ, ಇದನ್ನ ಯಾವ ಥರ ಐಡೆಂಟಿಫೈ ಮಾಡ್ತಾನೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಅದು
ಇಲ್ಲಿ ಕೌ ಇದೆ.
ಕೌ. ಎಸ್
ಪಿಂಕ್.
ಎಸ್ ವೀಕ್ಷಕರೇ, ಪಿಂಕ್ ವಿತ್ ಕೌ ಅಲ್ವಾ? ನೆಕ್ಸ್ಟ್ ಫೋಟೋ ಕೊಡ್ರಿ, ಕೊಡಪ್ಪಾಜಿ ಯಾವುದಾದ್ರೂ ಒಂದು. ನೆಕ್ಸ್ಟ್ ನಾವು ಕೊಡ್ತಾ ಇರೋ ಇಮೇಜ್ ಇದು, ನೋಡ್ತಾ ಇದ್ರಲ್ಲ. ಓಕೆ, ತೊಳಿ ಜೋರಾಗಿ ಹೇಳಿ, ನೀನು ಮಾತಾಡೋ ಧ್ವನಿ ಅಲ್ಲಿ ಕೇಳಿಸ್ಬೇಕು. ಓಕೆ,
ಪಾಪ, ನಂಗೆ ಲೊಜ್ಜ ಅದ.
ಇಲ್ಲ ಇಲ್ಲ, ಕರೆಕ್ಟ್ ಆಗಿದೆ, ಏನು ಮಾಡಬೇಡ.
ಲೊಜ್ಜ.
ಇಲ್ಲ ಇಲ್ಲ, ಏನಿಲ್ಲ ಅಪ್ಪಾಜಿ.
Dark blue.
Dark blue.
Horse.
ನೋಡಿ ವೀಕ್ಷಕರೇ, ಡಾರ್ಕ್ ಬ್ಲೂ ಹಾರ್ಸ್ ಕರೆಕ್ಟ್ ಆಗಿದೆಯಲ್ಲ? ಇದೇ ಥರ ನೀವು ಎಷ್ಟು ಬೇಕಾದರೂ ಕೊಡಿ. ಅಪ್ಪಿ, ಇನ್ನೊಂದು ಕೊಡಪ್ಪ ಯಾವುದಾದ್ರು. ನೆಕ್ಸ್ಟ್ ನಾವು ಕೊಡ್ತಾ ಇರೋ ಇಮೇಜ್ ಇದೆ ವೀಕ್ಷಕರೇ, ನೋಡ್ತಾ ಇದ್ರಲ್ಲ ಏನು ಇಮೇಜ್ ಇದೆ ಅಂತ ಕೊಡೋಣ. ಹೇಳಿ ಹೇಳಿ, ಜೋರಾಗಿ ಹೇಳು, ಯಾರ ಫೋಟೋ ಇದೆ, ಇಮೇಜ್ ಯಾವುದಿದೆ?
ಪಾಪ, ಅವನಿಗೆ ಇದು ಹೇಳಕ್ಕೆ ಇದು ಹೇಳಕ್.
Doctor Rajkumar laptop.
Doctor Rajkumar. S, ನೋಡಿ ವೀಕ್ಷಕರೇ, ಡಾಕ್ಟರ್ ರಾಜ್ಕುಮಾರ್ ಲ್ಯಾಪ್ಟಾಪ್ ಅಲ್ವಾ? ಸೊ ಇದೇ ಥರ ನನ್ನ ಹತ್ರ ಸುಮಾರಷ್ಟಿದೆ. ಏನು ಕೇಳಿದ್ರೆ ಹೇಳ್ತಾನೆ, ಏನಪ್ಪ ಇವೇ ಹೇಳ್ತಾ ಇದ್ದಾನೆ, ಇದರಲ್ಲಿ ಏನು ವಿಶೇಷತೆ ಇದೆ, ಏನು ಬೇಕಾದ್ರೂ ಹೇಳ್ತಾನೆ. ನೆಕ್ಸ್ಟ್ ಅಭಿ, ಇದೊಂದು ಹೇಳಿ ನೋಡೋಣ ಲಾಸ್ಟ್ ಕೊನೆಯದಾಗಿ. ಅಲ್ಲೇ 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 ಕೂತ್ಕೋ.
Red colour truck, yellow colour 6.
Red colour truck, yellow colour 6 ಅಲ್ವಾ ವೀಕ್ಷಕರೇ? ಸೊ ಅದೇ ಥರ ನನ್ನ ಹತ್ರ ತಡೆ ತೋರಿಸ್ಬಿಡ್ತೀನಿ ಎಲ್ಲಾನು. ಸುಮಾರಾಗಿದೆ ನನ್ನ ಹತ್ರ ಇಷ್ಟು. ಓಕೆ, ಸುಮಾರಿದೆ. ಓಕೆ, ಇದರಲ್ಲಿ ಯಾವುದಾದ್ರೂ ನೀವು ಕಣ್ಣು ಮುಚ್ಚಿ ಯಾವುದಾದ್ರೂ ತಗೊಳ್ಳಿ. ಈಗ ಇದೇ ಕೊಡೋಣ ನೆಕ್ಸ್ಟ್. ಇದೇನಂತ ಗೊತ್ತಾ? ನಾನು ನೋಡಿಲ್ಲ. ನೋಡಿ ವೀಕ್ಷಕರೇ, ನೆಕ್ಸ್ಟ್ ಕೊಡ್ತಾ ಇರೋ ಇಮೇಜ್ ಇದು. ಅಭಿ, ಇದು ಯಾವ್ದು ಹೇಳಿ?
ಲೊಕಾನು.
ಬೇಡ, ಮುಟ್ಬೇಡ.
ಮನಪಿ.
ಅವನಿಗೆ ಇರೋದೇ ಡೌಟ್ ಅಲ್ಲಕ್ಕ, ನೋಡೋಣ ಅಂತ.
ಅವ್ನು ಕುಂದ್ರಸದ ದೊಡ್ಡಗದ ಅವ್ರು. ಅಲ್ಲ, ಇವ್ನು ಕುಂದ್ರಸದ ಹೇಳವ ಮಾಸ್ತರ.
ಇಲ್ಲಿ ಮೌಸ್ ಐತಿ. ಇಲ್ಲಿ ಅಪ್ಪು.
ಹಪ್ಪು ಚಿತ್ರ ಇದೆ, ನೋಡ್ತಾ ಇದ್ರಲ್ಲ? ಓಕೆ,
ಕೊಡು.
ಆಯಿತು, ಇವೆಲ್ಲ ನೋಡಾಯ್ತು. ಇದರಲ್ಲಿ ಸುಮಾರು ಫೋಟೋಸ್ ಇದೆ, ಇದೇನು ಅಷ್ಟು ಅನ್ಸಲ್ಲ. ಸೊ ನೆಕ್ಸ್ಟ್ ಒಂದು ಲೋಡ್ ಕೊಡೋಣ ಅವರಿಗೆ, ಅದನ್ನ ಯಾವ ಥರ ಐಡೆಂಟಿಫೈ ಮಾಡ್ತಾರೆ ಅಂತ ನೋಡೋಣ. ನೆಕ್ಸ್ಟ್ ನಾವು ಒಂದು ಲೋಡ್ ಕೊಡ್ತೀನಿ ಅವನಿಗೆ. ನೋಡ್ತಾ ಇದ್ರಲ್ಲ, ಇದು ಯಾವ ಲೋಟ್ ಅಂತ ಅವನು ಐಡೆಂಟಿಫೈ ಮಾಡಿ ಹೇಳ್ತಾನೆ. ವಿತ್ ಇದರಲ್ಲಿರೋ ನಂಬರ್ಸ್ ಕೂಡ ಹೇಳ್ತಾನೆ ಅವನು. ನೋಡಿ ಅಭಿ, ಇದು ಎಷ್ಟು ರೂಪಾಯಿ ಇದೆ ಲೋಟು, ಅದನ್ನ ನೋಡಿ ಹೇಳು. ಸುಮ್ಮನೆ ಇರಪ್ಪ, ಸೌಂಡ್ ಮಾಡಬೇಡ.
100 rupees.
S, 100 rupees ಇದೆ. ವಿತ್ ಇದರಲ್ಲಿರೋ ನಂಬರ್ಸ್ ಹೇಳೋಕ್ಕಾಗುತ್ತಾ ಅಭಿ? ಹಾಂ, ನೋಡಿ, ಇದರಲ್ಲಿ ನಂಬರ್ಸ್ ಇದೆ, ಈ ನಂಬರ್ಸ್ ಕೂಡ ಐಡೆಂಟಿಫೈ ಮಾಡಿ ಹೇಳ್ತಾನೆ. ತೊಳಿ.
Red king.
7H.
7H. ಜೋರಾಗಿ ಹೇಳು.
5N.
7H.
5N.
5N. ಇನ್ನೊಂದು ಸ್ವಲ್ಪ,
FN.
ಇನ್ನೊಂದ್ಸಲ ರಿಪೀಟ್ ಮಾಡೋದನ್ನ.
7H.
7H.
FN.
FN.
34.
34.
57.
57.
31.
31. <laughs> ನೋಡಿ ವೀಕ್ಷಕರೇ, ಎಷ್ಟು ಕರೆಕ್ಟಾಗಿ ಹೇಳಿದೆನಂತೆ ಅಲ್ವಾ? ಇವೆಲ್ಲ ಹೇಗೆ ಹೇಳಿದ್ನೆಂಬುದು ನಿಮ್ಗೆ ಕುತೂಹಲ ಇರ್ಬೋದು ಅಲ್ವಾ? ಸೊ ಅದರದ್ದೇ ಆದ ಒಂದು ಶಿಕ್ಷಣ ಅಂತ ಇದೆ, ಅದು ಅಲ್ಲಿ ಕಲ್ತು ಬಂದಿರೋದನ್ನೆಲ್ಲ ಇದೆ. ಬಟ್ ಎಲ್ಲ ಮಕ್ಕಳಿಗೆ ಇದು ಹೇಳೋಕ್ಕೆ ಸಾಧ್ಯ ಇಲ್ಲ. ಇವನಲ್ಲಿರೋ ಟ್ಯಾಲೆಂಟ್ ನಾವು ನೋಡಿದ್ವಿ ಅಂತ ಅನ್ಕೊಳ್ತೀವಿ. ನಿಮ್ಗೆ ಹೇಳೋದು ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಏನೇನು ನಾವು ಕಣ್ಣು ಕಾಣದೇ ಇರೋಗೋಸ್ಕರ ಏನೇನು ಹಾಕಿದ್ವಿ ಅಂತ ಒಂದು ಸ್ವಲ್ಪ ಇಸ್ತಾ ಇದ್ದೀನಿ.
ಇಡು. ಇದು ನಾನು
ಜಸ್ಟ್ ಒಂದು ದಸ್ತಿ ಕಟ್ಟಿಗೆ ಅಂದ್ರೆ ನಿಮ್ಗೆ ಫ್ರಂಟಲ್ಲಿ ಇರೋದು ಏನು ಕಾಣಿಸಲ್ಲ.
ಪಾಪ ನನಗೆ
ಅಂಥದ್ರಲ್ಲಿ ಈ ಹಳ್ಳನ ಯೂಸ್ ಮಾಡಿದ್ದೀವಿ. ರೆಡ್ ಅಂದಿದ್ದು 2ರಿಂದ 3 ಪದರ ಇದೆ ಥಿಕ್ನೆಸ್ಸಲ್ಲಿ, ಇದು ಕಾಣೋಕ್ಕೆ ಚಾನ್ಸ್ ಇಲ್ಲ. ಸೊ ಹೀಗಾಗ್ಬಿಟ್ಟು ಸೊ ಅವ್ನು ಯಾವ ಥರ ಹೇಳಿದ್ದಾನಂತ, ಅದ್ರ ಟ್ಯಾಲೆಂಟ್ ಏನು ಅವನ ಕಡೆಯಿಂದನೇ ಒಂದು ಇಂಟರ್ವ್ಯೂ ತೊಗೊಳ್ಳೋಣ ನೆಕ್ಸ್ಟ್ ವೀಡಿಯೋದಲ್ಲಿ.
ನಾ ಹೇಳ್ತೀನಿ ಈಗ ಬಿ. ಈಗ.
ಸೊ ಇವತ್ತು ಈ ವಿಡಿಯೋ ಸ್ಟಾಪ್ ಮಾಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಂದರೆ ದಯವಿಟ್ಟು Like ಮಾಡಿ, ಕಮೆಂಟ್ ಮಾಡಿ, Subscribe ಮಾಡಿಕೊಳ್ಳಿ. ಫಸ್ಟ್ ಟೈಮ್ ನಾವು YouTube channel open ಮಾಡ್ತಾ ಇರೋರಿಗೆ ಒಂದು ಪ್ರೋತ್ಸಾಹ ಕೊಟ್ಟಾಗುತ್ತೆ. ದಯವಿಟ್ಟು ನೆಕ್ಸ್ಟ್ ಇದೇ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ. Thank you.